ನಮಸ್ಕಾರ, welcome back to my channel. ಈ ದಿನ ನಾವು ವಿಭೂತಿ ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ. ಪಾರ್ವತಿ ದೇವಿಗೆ ಒಂದಿನ ಒಂದು ಬಯಕೆ ಆಗುತ್ತೆ. ಅದೇನಪ್ಪ ಅಂದರೆ, ತಾನೂ ಸಹ ಬಂಗಾರನ ಹಾಕೋಬೇಕು ಅಂತ. ಸರಸ್ವತಿ, ಲಕ್ಷ್ಮಿ ಎಲ್ಲರೂ ಸಹ ಬಂಗಾರ ಹಾಕ್ಕೊಂಡಿದ್ದಾರೆ, ನಾನು ಯಾಕೆ ಹಾಕೊಬಾರ್ದು ಅಂತ ಅನ್ನೋ ಬಯಕೆ ಪಾರ್ವತಿ ದೇವಿಗಾಗುತ್ತೆ. ಆವಾಗ ಪಾರ್ವತಿ ದೇವಿ ಏನು ಮಾಡ್ತಾರೆ ಅಂದರೆ, ಶಿವನ ಹತ್ರ ಹೋಗ್ಬಿಟ್ಟು, ಸ್ವಾಮಿ, ನನಗೆ ಬಂಗಾರ ಹಾಕಿಕೊಳ್ಳುವ ಬಯಕೆ ಆಗಿದೆ, ನನಗೆ ಅನುಗ್ರಹಿಸು ಎಂದು ಪರಮೇಶ್ವರನ ಕೇಳ್ಕೊಳ್ತಾರೆ. ಆಗ ಈಶ್ವರ ಒಂದು ಚಿಟಕಿ ಭಸ್ಮವನ್ನು ತೆಗೆದು ಪಾರ್ವತಿ ಕೈಗೆ ಕೊಡ್ತಾರೆ. ಆವಾಗ ಪಾರ್ವತಿ ಹೇಳ್ತಾರೆ, ಇದೇನು ಬಂಗಾರ ಕೊಡಿ ಅಂತ ಕೇಳಿದ್ರೆ ನೀವು ನೋಡಿದ್ರೆ ಭಸ್ಮ ಕೊಟ್ಟಿದ್ದೀರಲ್ಲ ಅಂತ ಕೇಳ್ತಾರೆ. ಆವಾಗ ಶಿವ ಹೇಳ್ತಾರೆ, ನನ್ನಲ್ಲಿರುವುದು ಇದೆ, ಇದನ್ನು ತೆಗೆದುಕೊಂಡು ಹೋಗಿ ಕುಬೇರನಲ್ಲಿ ಕೇಳು, ಇದರ ತೂಕದ ಬಂಗಾರ ಕೊಡುತ್ತಾನೆ ಎನ್ನುತ್ತಾರೆ. ಆವಾಗ ಪಾರ್ವತಿ ಏನು ಮಾಡ್ತಾರೆ ಅಂದರೆ, ಕುಬೇರನ ವಾಸಸ್ಥಳವಾದಂತಹ ಅಲಕಾಪುರಕ್ಕೆ ಹೋಗ್ತಾರೆ. ಅಲಕಾಪುರಕ್ಕೆ ಹೋಗಿ ಆ ಭಸ್ಮವನ್ನು ಕುಬೇರನ ಕೈಯಲ್ಲಿ ಕೊಟ್ಟು, ಈ ಭಸ್ಮಕ್ಕೆ ಬರುವಂತಹ ಬಂಗಾರವನ್ನು ನನಗೆ ಕೊಡು ಅಂತ ಕೇಳ್ತಾರೆ. ಆವಾಗ ಆವಾಗ ಕುಬೇರ ನಗುತ್ತಾ ಹೇಳ್ತಾರೆ, ಈ ಚಿಟಿಕೆ ಭಸ್ಮಕ್ಕೆ ಯಾವ ಬಂಗಾರ ಬರುತ್ತೆ, ನಿಮ್ಗೆ ಎಷ್ಟು ಬೇಕೋ ಅದನ್ನು ಹೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಆವಾಗ ಪಾರ್ವತಿ ಹೇಳ್ತಾರೆ, ಇಲ್ಲ, ನೀ ನನಗೆ ಈ ಚಿಟಿಕೆ ಭಸ್ಮದಷ್ಟು ಬಂಗಾರನೇ ಕೊಡು, ನೀನು ತೂಕ ಮಾಡಿ ನನಗೆ ಕೊಡು ಅಂತ ಅವರು ಹಠ ಹಿಡಿತಾರೆ. ಆವಾಗ ಕುಬೇರ ಏನು ಮಾಡ್ತಾರೆ ಅಂತಂದರೆ, ಒಂದು ತಕಡಿಯಲ್ಲಿ ಒಂದು ಚಿಟಿಕೆ ಭಸ್ಮ ಮತ್ತು ಇನ್ನೊಂದು ತಕಡಿಯಲ್ಲಿ ಚಿನ್ನನ ಹಾಕ್ತಾರೆ. ಆದರೆ ಎಷ್ಟೇ ಬಂಗಾರ ಹಾಕಿದರೂ ಸಹ ತಕಡಿ ಮೇಲೇಳೋದಿಲ್ಲ. ಕೊನೆಗೆ ಕುಬೇರ ತನ್ನ ಹೆಂಡತಿಯ ಬಂಗಾರವನ್ನು ಸಹ ಹಾಕೋಕ್ಕೆ ಶುರು ಮಾಡ್ತಾರೆ. ಕುಬೇರನಿಗೂ ಸಹ ನಾನೆಂಬುವ ಅಹಂಭಾವವಿತ್ತು, ಅದಕ್ಕೆ ಹೀಗಾಯಿತು. ಕೊನೆಗೆ ಕುಬೇರನು ತನ್ನ ಹೆಂಡತಿಯ ತಾಳಿಯನ್ನು ತಕಡಿಯಲ್ಲಿ ಹಾಕ್ತಾನೆ. ಆಗ ತಕಡಿ ಸ್ವಲ್ಪ ಮೇಲೇರುತ್ತೆ. ಆಗ ಕುಬೇರನು, ತಾಯಿ, ನನ್ನನ್ನು ಕ್ಷಮಿಸಿ, ಅಹಂಕಾರದಿಂದ ನುಡಿದೆ. ಈ ಚಿಟಿಕಿ ಭಸ್ಮವು ಎಷ್ಟು ಬಂಗಾರ ಹಾಕಿದರೂ ಸರಿದೂಗಲಾಗದು ಎಂದು ಕೈ ಮುಗಿದ. ಆಗ ಪಾರ್ವತಿ ದೇವಿಯು ತನ್ನ ಪತಿಯ ಭಸ್ಮದ ಮಹತ್ವವನ್ನು ಗಮನಿಸಿ, ನನಗೆ ಬಂಗಾರವೂ ಬೇಡ, ಏನೂ ಬೇಡ, ಶಿವ ಕೊಟ್ಟ ಭಸ್ಮವೇ ಬಂಗಾರ ಎಂದು ಭಸ್ಮವನ್ನು ಧರಿಸುತ್ತಾಳೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.